ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to Akkareindha Kavya vlogs. ನಾನಿವತ್ತು ಬೆಳಗ್ಗೆನೇ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಏನೇನೋ ಇದೆ, ಅದನ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಡ್ರೆಸ್ ಆಗಿರ್ಬೋದು, ಏನೇನು ತೊಗೊಂಡಿದ್ದೀನಿ ಆ್ಯಂಡ್ ಆಚೆ ಎಲ್ಲ ಏನೇನಾಗುತ್ತೆ ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿ ನಮ್ಮದೆಲ್ಲ ತಿಂಡಿ ಆಯಿತು. 11 ಓ ಕ್ಲಾಕ್ ಏನೋ ಆಗಿತ್ತು. ಅವಳಿಗೆ 11, 10, 10 11 ಆಗೋಕ್ಕಾಗಿತ್ತು. ಅವಳಿಗೆ ರಾಗಿ ಸರಿನ ತಿನ್ನಿಸ್ತಾ ಇದ್ದೀನಿ. ಸೊ ಅವಳಿಗೆ ಮುಗಿಸ್ಬಿಟ್ರೆ ಮಿಕ್ಕಿದ ನೆಕ್ಸ್ಟ್ ಎಲ್ಲ ಕೆಲಸಗಳು ಮಾಡ್ಕೊಬೋದು ಅಂಥೇಳಿ. ಸೊ ಕೊನೆ ತನಕ ವೀಡಿಯೋನ ನೋಡಿ, ಏನೇನು ಆಗಿದೆ ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಯಾರಿನ್ನೂ ಫಾಲೋ ಮಾಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅವಳಿಗೆ ತಿನ್ನಿಸ್ಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಹೊರಟಿದ್ದೀನಿ, ಸ್ಪೆಷಲ್. ಸೊ ಅಮ್ಮ ಕಳ್ಳಲ್ಲೇ ತಂದಿದ್ರಲ್ವ, ಅಮ್ಮ ಅದಕ್ಕೆ ಇನ್ನೂ ಒಂದು ದಿನಕ್ಕೆ ಆಗುವಷ್ಟಿತ್ತು. ಒಂದಿನ ಆ್ಯಕ್ಚುಲಿ ಅವ್ರು ಪಲ್ಯಕ್ಕೆ ಅಂತ ತಂದಿದ್ದು, ನಾನು ಸಾಂಬಾರು ಥರ ಮಾಡಿದ್ದೆ. ಇದನ್ನು ಅಷ್ಟೇ ಕ್ಲೀನಾಗಿ ನೆನೆಸಿ ಇದನ್ನು ಹಂಗೆ ನೀರಲ್ಲಿ ಇಟ್ಟಿದ್ದೆ, ಮತ್ತೆ ನೀರಲ್ಲಿ ನೆನೆಸಿ ಕುಕ್ ಮಾಡ್ತೀನಿ ಇನ್ನೊಂದು ಸರಿ. ಸೊ ಇವತ್ತು ಇದಕ್ಕೆ ಮಸಾಲೆ ರುಬ್ಬಿಟ್ಟು ಕಾಳುಗಳನ್ನೆಲ್ಲ ನೆನೆಸ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಮಾಡೋಣ ಅಂಥೇಳಿ, ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಹಿಂಗೆ ನೋಡ್ತಾ ಇದ್ದೆ. ರೆಸಿಪೀಸ್ ಟ್ರೈ ಮಾಡ್ತಿರ್ತೀನಲ್ವ ಬೇರೆಯವ್ರದ್ರಲ್ಲೆಲ್ಲ, ಯೂಟ್ಯೂಬ್ ಆಗಿರ್ಬೋದು, ಅವರು ಮಸಾಲೆ ಹಾಕಿ ಅದೇ ತರಕಾರಿಗಳೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಕಾಳುಗಳೆಲ್ಲ ಹಾಕಿ ಅಂತ ಹೇಳಿದರು. ಸರಿ ಅಂತೇಳ್ಬಿಟ್ಟು ನಾನು ಮಸಾಲೆಗೆ ಏನು ಜಾಸ್ತಿ ಹಾಕ್ತಿಲ್ಲ, ಕಾಯಿ ಮತ್ತು ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ, ಮೆಣಸಿನ ಪುಡಿ, ಖಾರದ ಪುಡಿ, ಮನೆಯಲ್ಲೇ ಮಾಡಿರ್ತಕ್ಕಂಥದ್ದು ಇದು ಧನಿಯಾ ಪೌಡರೆಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ಅದನ್ನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೊಮೆಟೊ ಹಣ್ಣು ಹಾಕಿದ್ದೀನಿ. ಸೊ ಕಾಳು ಬಂದು ಇಲ್ಲಿ ಬೀನ್ಸ್ ಹಾಕಿದ್ದೀನಿ, ಕಾಬೂಲ್ ಕಡಲೆ ಹಾಕಿದ್ದೀನಿ, ಹೆಸ್ರು ಕಾಳು ಹಾಕಿದ್ದೀನಿ, ಮತ್ತು ಹುರುಳಿಕಾಳು ಕೂಡ ಹಾಕಿದ್ದೀನಿ, ಹಾರ್ಸ್ ಗ್ರಾಮು ಕಡಲೆಕಾಳು ಕೂಡ ಹಾಕಿದ್ದೀನಿ, ಚೆನ್ನಾನ, ಬ್ಲ್ಯಾಕ್ ಚನಾನ, ವೈಟ್ ಚನ, ಬ್ಲ್ಯಾಕ್ ಚನ ಎಲ್ಲ ಹಾಕಿ. ಇವತ್ತು ತರಕಾರಿ ಸದ್ಯಕ್ಕೆ ಕ್ಯಾರೆಟು, ಬೀನ್ಸ್ ಅಷ್ಟೇ ಇತ್ತು. ಬೇರೆ ತರಕಾರಿ ಎಲ್ಲ ತರ್ಬೋದಿತ್ತು, ಬಟ್ ಇವಾಗ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಷ್ಟೇ ಹಾಕಿ ಮಾಡಿ ನೋಡೋಣ ಹೇಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಕೀರೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡ್ತಾರಂತ ನಮ್ಮ ಮನೆ ಕೆಲಸದ ಆಂಟಿನೂ ಹೇಳ್ತಾಯಿದ್ರು, ಸೊಪ್ಪೆಲ್ಲ ಹಾಕಿ ಮಾಡ್ತೀವಿ ನಾವು ಕಾಳೆಲ್ಲ ಅಂಥೇಳಿ. ಸೊ ಇದನ್ನು ಒಂಥರ ಚೆನ್ನಾಗಿರುತ್ತೆ, ನಾನು ನೋಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಡು, ಕುಕ್ಕರ್ ಇಟ್ಕೊಂಡು ಎಣ್ಣೆ ಇಟ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಆನಿಯನ್ ಹಾಕ್ಕೊಂಡಿದ್ದೀನಿ, ಈರುಳ್ಳಿನ. ನಾನು ಒಗ್ಗರಣೆಗೆ ಹಾಕಿದ್ರೆ ಇಲ್ಲ ಹಾಕಲ್ಲ, ಇಲ್ಲ ಹಾಕಿದ್ರೆ ಒಗ್ಗರಣೆಗೆ ಆಗಲ್ಲ. ಜಾಸ್ತಿ ನನಗೆ ಮಸಾಲ ಥರ ಇಷ್ಟನೇ ಆಗಲ್ಲ. ಸೊ ಅದಾದಮೇಲೆ ಸ್ವಲ್ಪ ಮಸಾಲಾನ ಡ್ರೈ ಮಾಡ್ಕೊತಾ ಇದ್ದೀನಿ, because ಅದರಲ್ಲಿರೋ ಇದೆಲ್ಲ ಹೋಗುತ್ತೆ ಅಂತೇಳಿ. ಅದಾದಮೇಲೆ ಸ್ವಲ್ಪ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನಾನು ಕಲ್ಲುಪ್ಪೇ ಯೂಸ್ ಮಾಡೋದು, ಒಂದೊಂದು ಸರಿ ಇಲ್ಲ ಅಂದಾಗ ಇದು ಮಾಡ್ತೀನಿ ಅಷ್ಟೇ. ಸೊ ಅದಾದಮೇಲೆ ಸ್ವಲ್ಪ ಕಾಳುಗಳನ್ನೂ ಅದರಲ್ಲಿ ಮಸಾಲಲ್ಲಿ ಫ್ರೈ ಮಾಡ್ಕೊಂಡಾಗ ಮಾಡ್ಕೊಳ್ಳೋಣ ಅಂಥೇಳಿ. ಯಾಕೆ ಅಂದರೆ ಫಸ್ಟಿಗೆ ನಾನು ಕಳಲೆನ ಕುಕ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಕಾಳು ಸ್ವಲ್ಪ ಇದಾದಂಗೆ ಆಗುತ್ತೆ ಅಂಥೇಳಿ ಕಳಲೆನ ಕುಕ್ ಮಾಡಿ ಇಟ್ಕೊಂಡಿದ್ನಲ್ವ, ಕಾಳೆಲ್ಲ ಹಾಕಿ ಸ್ವಲ್ಪ ಅದು ಫ್ರೈ ಆಗಿ ಸ್ವಲ್ಪ ಕುಕ್ ಆದಮೇಲೆ ಇದನ್ನು ಹಾಕ್ಬಿಟ್ಟು ಒಂದು 4 ವಿಷಲ್ ಕುಕ್ ಮಾಡೋಣ ಅಂತ ಇದ್ದೀನಿ. ಸೊ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದೀನಿ, ಹೇಗೆ ಬರುತ್ತೆ ಅಂತ ನೋಡಬೇಕು. ಸಾಂಬಾರಿಗೂ ಅಷ್ಟೇ ಎಲ್ಲ ಹಾಕ್ಬಿಟ್ಟು ಅದರಲ್ಲೇ ಮಸಾಲೆ ಇದೆಲ್ಲ ಮಿಕ್ಸಿಲಿ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ವಿಷಲ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಮರ್ತೇ ಹೋಗ್ಬಿಟ್ಟಿತ್ತು ತರಕಾರಿ ಹಾಕೋಕ್ಕೆ, ಬರೀ ಕಾಳೆಲ್ಲ ಹಾಕಿದ್ನಲ್ವ ಅಂಥೇಳಿ ವಿಷಲ್ ಹಾಕೋಕೆ ಹೋದಳು ಮುಚ್ಚಳ ಮುಚ್ಚಿ ಮತ್ತೆ ತೆಗೆದು ತರಕಾರಿನ ಹಾಕ್ತಾಯಿದ್ದೀನಿ. ಈ ತರಕಾರಿ ಎಲ್ಲ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಕುಕ್ಕರ್ಗೆ ಹಾಕಿಬಿಟ್ಟು ಒಂದು 3 ವಿಷಲ್ನ ಮಾಡ್ತಾಯಿದ್ದೀನಿ, ಏಕೆಂದರೆ ಕಾಳು ಸ್ವಲ್ಪ ಎಷ್ಟು ನೆಂದಿದ್ರೂ ಕೂಡ ಕುಕ್ ಆಗಬೇಕಲ್ವ, ಅದಕ್ಕೋಸ್ಕರ. ಸೊ ಅದಾದಮೇಲೆ ಹಬ್ಬದ ದಿನದಿಂದ ತೆಂಗಿನಕಾಯಿ ತೆಗೆದಿದ್ಮೇಲೆ, ಕಳ್ಸಿದ ಕಾಯಿ ತೆಗೆದ್ಮೇಲೆ ಏನೂ ಮಾಡೇ ಇರಲಿಲ್ಲ. ಅದು ಅರಿಶಿನ ಎಷ್ಟು ತೊಳೆದ್ರೂ ಹೋಗ್ತಾನೇ ಇಲ್ಲ, ಕಾಯಿ ತುರಿಯುವಾಗ ಬಂದ್ಬಿಡತ್ತೆ ಗ್ರೇಟ್ ಮಾಡುವಾಗ ಅಂಥೇಳಿ. ಸೊ ಏನಾದರೂ ಸ್ವೀಟ್ ಮಾಡೋಣ, ಭಾನುವಾರ ಅಲ್ವಾ, ಎಲ್ಲರೂ ಒಟ್ಟಿಗಿದ್ದೀವಲ್ಲ ಅಂಥೇಳಿ ನಾನು ಕಾಯಿನ ಒಡೆದು ಏನಾದರೂ ಮಾಡೋಣ ಅಂತ ಮಾಡ್ತಿದ್ದೀನಿ. ಯೋಚನೆ ಮಾಡಿದೆ ಬರ್ಫಿ ಏನಾದರೂ ಮಾಡೋಣ ಅಂತ, ಇಲ್ಲ ಅದಕ್ಕೆಲ್ಲ ತುಂಬ ಟೈಮ್ ಬೇಕು, ಅವಳು ಬೇರೆ ಬಿಡಲ್ಲ ಅಂತ ಹೇಳಿಬಿಟ್ಟು ಏನು ಮಾಡಿದೆ, ಪೊಂಗಲ್ ಥರ ಮಾಡೋಣ, ಕಾಯಿನೂ ಅದಕ್ಕೆ ಹಾಕ್ಬೋದು, ರೈಸು ಕೂಡ ಕಳ್ಸಿದ ಅಕ್ಕಿ ತೆಗ್ದಿದ್ನಲ್ವ ಅದರೊಳಗೆ ಹಾಕ್ಬೋದು ಅಂತ ಹೇಳಿಬಿಟ್ಟು ಅಕ್ಕಿ ಮತ್ತು ಎಲ್ಲ ಒಂದರಲ್ಲೇ ಇದಾಗ್ಬಿಡತ್ತೆ. ಮತ್ತು ಬೆಲ್ಲನೂ ಇಟ್ಟಿದ್ದೆ ನಾನು ಕಲ್ಸಕ್ಕೆ, ಇದು ಮಡ್ಲಕ್ಕಿ ತುಂಬ್ತೀವಲ್ಲ ಅದಕ್ಕೆ, ಆ ಬೆಲ್ಲ ಆಲ್ರೆಡಿ ನೀರಾಗಿ ಹೋಗೋಕ್ಕಾಗಿತ್ತು, ತುಂಬ ಟೈಮ್ ಆಗಿತ್ತಲ್ಲ ಅವತ್ತಿಂದನೂ. ಸರಿ ಅಂತೇಳ್ಬಿಟ್ಟು ಅದನ್ನು ಸೇರಿಸಿ ಎಲ್ಲ ಮಾಡಿ ಪೊಂಗಲೇ ಮಾಡಿಬಿಡೋಣ. ಕೇಳಿದೆ ಪೊಂಗಲ್ ಸ್ವೀಟ್ ಪೊಂಗಲ್ ತಿಂತೀನಿ, ರೇವಂತು ಖಾರ ಪೊಂಗಲ್ ತಿನ್ನಲ್ಲ, ನಮ್ಮ ಮನೆಯವ್ರು ಎರಡೂ ತಿಂತಾರೆ. ಸೊ ಅದಾದಮೇಲೆ ಬೇಳೆನ ಹೆಸ್ರು ಬೇಳೆನ ಹಾಕ್ಬಿಟ್ಟು, ಈ ಸರಿ ಹೆಸ್ರು ಬೇಳೆ ಅದು ಏನಾಗಿತ್ತೋ ಗೊತ್ತಿಲ್ಲ, ಒಂದೊಂದು ಸರಿ ಬೇಗ ಕುಕ್ ಆಗಿಬಿಡುತ್ತೆ 2 ವಿಷಲ್ಗೆ. ಈ ಸರಿ ಒಂದು 6-7 ವಿಷಲ್ ಮಾಡಿದ್ರೂ ಕುಕ್ಕೇ ಆಗ್ತಾಯಿಲ್ಲ, ಏನೋ ಗಟ್ಟಿ ಥರ ಆಗ್ಬಿಟ್ಟಿತ್ತು ಅನಿಸುತ್ತೆ. ಮತ್ತು ಸ್ವಲ್ಪ ಬೇರೆ ಬೆಲ್ಲನೂ ಬೇಕು ಹಾಕ್ಕೊಂಬಿಟ್ಟು ಕೊಬ್ಬರಿ ತುರಿ ಎಲ್ಲನೂ ಹಾಕ್ಬಿಟ್ಟು ಕುಕ್ಕಿಗೆ ಇಡ್ತಾಯಿದ್ದೀನಿ. ಕುಕ್ಕಿಗಿಡೋಕ್ಕೆ ಮುಂಚೆ ಸ್ವಲ್ಪ ಅದಕ್ಕೆ ಗೋಡಂಬಿ ದ್ರಾಕ್ಷಿನ ಹಾಕೋಣ ಅಂಥೇಳಿ, ದ್ರಾಕ್ಷಿ ಯಾಕೋ ಎಲ್ಲ ಒಂಥರ ಮೆತ್ತಗಾದಂಗಾಗಿ ಒಂಥರ ಆಗಿತ್ತು. ಸೊ ಬೇಡ ಅಂತ ಹೇಳ್ಬಿಟ್ಟು ಬರೀ ಹಾಗೇ ಗೋಡಂಬಿ ಹಾಕ್ಬಿಟ್ಟು ತುಪ್ಪದಲ್ಲಿ ಫ್ರೈ ಮಾಡಿ ಗೋಡಂಬಿನೂ ಹಾಕ್ತಾಯಿದ್ದೀನಿ. ನಾನೇನು ವಿಡಿಯೋ ಮಾಡಬೇಕು ಅಂತೇಳಿ ಎಲ್ಲಾನು ಈ ಕರಿಬೇವು ಕೊತ್ತಂಬರಿ ಅದು ಇದೆಲ್ಲ ಮಿಸ್ ಆಗಿದ್ದರೆ ಎಲ್ಲ ಅದೆಲ್ಲ ಇದು ಮಾಡೋಕ್ಕೆ ಹೋಗಲ್ಲ. ಸೊ ಹೊಟ್ಟೆಗೆ ಊಟ ಇಲ್ಲದೇ ಇದ್ದರೂ ಆಗುತ್ತೆ ಇದ್ದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಸ್ಪೆಷಲಾಗಿ ಏನಾದರೂ ಮಾಡುವಾಗ ಬರೀ ಫುಡ್ಗಳದ್ದೇ ಅಂತ ಮಾಡಿದಾಗ ಆ ಥರ ಎಲ್ಲದನ್ನು ಪರ್ಟಿಕ್ಯುಲರಾಗಿ ಗಮನ ಇಟ್ಟು ಕೊಟ್ಟು ಮಾಡ್ತೀನಿ. ಸೊ ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ನೋಡ್ತಿರ್ಬೋದು ಚೆನ್ನಾಗಿ ಕಾಣಿಸ್ತಿದೆ. ಟೇಸ್ಟ್ ಹೇಗಿದೆ ಅಂತ ನೋಡಬೇಕು, ನೋಡಿಸ್ಬೇಕು. ಟೇಸ್ಟು ಚೆನ್ನಾಗಿದೆ ಅಂತ ಹೇಳಿದ್ರು ಮನೇಲೂ ಕೂಡ. ಸೊ ಅದಾದಮೇಲೆ ಈ ಕಡೆ ಪೊಂಗಲ್ ಕೂಡ ರೆಡಿ ಆಯಿತು. ಎಷ್ಟು ಕೂಗ್ಸಿದ್ರೂ ಇದು ಆಗ್ತಾನೆ ಇಲ್ಲ ಸರಿ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಒಂದೊಂದು ಹೆಸರು ಬೇಳೆ 8 ವಿಷಲ್ ಆದಮೇಲೂ ಈ ಥರ ಕಾಣಿಸ್ತಾಯಿದೆ. ಒಂದೊಂದು ಬೇಳೆಗಳು ಹಂಗೆ ಗಟ್ಟಿ ಇರುತ್ತೆ. ಸೊ ಮಧ್ಯಾಹ್ನ ಊಟಕ್ಕೆ ವೈಟ್ ರೈಸು, ಸಾಂಬಾರು, ಸ್ವಲ್ಪ ಟೊಮೆಟೊ ಬಾತಿತ್ತು ಆ್ಯಂಡ್ ಪೊಂಗಲ್ಲು. ಊಟ ರೆಡಿ ಆಯಿತು. ಊಟ ಮಾಡಿಕೊಂಡು ನೆಕ್ಸ್ಟ್ ಏನೇನು ಕೆಲಸಗಳಿದೆ ಅಂತ ನೋಡಬೇಕು. ಸಾಂಬಾರು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ರೆಸಿಪಿ ನೋಡ್ಕೊಂಡು ಮಾಡಿದ್ಕು, ಬಟ್ ಮಸಾಲ ಚೇಂಜ್ ಇತ್ತಷ್ಟೇ. ನಮ್ಮದೆಲ್ಲ ಊಟ ಆಯಿತು. ಸೊ ಅದಾದಮೇಲೆ ಅವಳು ಮಲಗಿದ್ಲು. ಅದಾದಮೇಲೆ ಅವಳಿಗೆ ನಾನು ಆ್ಯಪಲ್ನ ಕುಕ್ಕಿಗಿಟ್ಟಿದ್ದೆ, ಬಾಯ್ಲ್ ಮಾಡಿದ್ದೆ. ಸೊ ಇವಾಗ ಕೈಲೇ ಸ್ಮ್ಯಾಶ್ ಮಾಡ್ತಿದ್ದೀನಿ. ಒಂದೊಂದು ಸರಿ ಅವಳು ತಿಂತಾಳೆ, ಒಂದೊಂದು ಸರಿ ಅದಕ್ಕೆ ಇದನ್ನು ಕೂಡ ಅಭ್ಯಾಸ ಮಾಡಿಸ್ಬೇಕು. ಆಲ್ರೆಡಿ 1 ಇಯರ್ ಆದಮೇಲೆ ನಾರ್ಮಲ್ ಫುಡ್ ಕೊಡೋಕ್ಕೆಲ್ಲ 1.5 ಇಯರ್ ಆ ಥರ ಶುರು ಮಾಡಬೇಕಲ್ವ. ಸೊ ಕೈಲೇ ಈ ಥರ ಸ್ಮ್ಯಾಶ್ ಮಾಡಿ ತಿನ್ಸೋಕೆ ಶುರು ಮಾಡಿದ್ದೀನಿ. ಗ್ರೈಂಡ್ ಮಾಡ್ತಾಯಿಲ್ಲ ಜಾಸ್ತಿ, ಅದಕ್ಕೆ ಅಭ್ಯಾಸ ಆಗಬೇಕಲ್ವ ಅವಳು.
ಯಮ್ಮಮ್ಮ ಹೆಂಗಿದೆ ಟೇಸ್ಟು? ಟೇಸ್ಟ್ ಹೆಂಗಿದೆ ಪಪ್ಪೆ? ಇಲ್ಲಿ ಪಪ್ ಟೇಸ್ಟ್ ಹೆಂಗಿದೆ ಹೇಳು ಬೇಗ. ಹೆಂಗಿದೆ ಟೇಸ್ಟು ಹೇಳು ಬೇಗ. ಹೆಂಗಿದೆ? ಟೇಸ್ಟಿಯಾಗಿದೆಯಾ? ಹೆಂಗಿದೆ ಹೇಳು ಬೇಬ್. ಬೇಬು ಅಮ್ಮನೋ ಕೇಳಿಲ್ಲಿ ಪ್ಲೀಸ್. ಹೆಂಗಿದೆ ಟೇಸ್ಟು? ಹೆಂಗಿದೆಯಾ ಟೇಸ್ಟು? ಅಯ್ಯೋ ಹೋಗಿ ನಿನ್ನ ಹತ್ರ ಟೇಸ್ಟ್ ಎದ್ದು ಬಂದಾಗ ಏನಾದ್ರು ಕೊಟ್ಟಾಗಿದೆ ಕತೆ ಅಮ್ಮ, ಅತ್ತೆ ಆಡಲ್ಲ. ಬೇಬ್ಸ್ ಬೇಬ್ಸ್ ಹೆಂಗಿದೆ ಟೇಸ್ಟು? ಹಾಂ ಇಲ್ಲಿ ತೋರಿಸು, ಇಲ್ಲಿ ನೋಡು, ಎಮ್ಮಾಗಿದೆಯಾ?
ಈ ಸುಸ್ಸು ಮಾಡ್ಕೊಂಡು ಮಾಡ್ಕೊಂಡು ಹೆಣ್ಮಕ್ಳಿಗೆ ಬಟ್ಟೆ ಚೇಂಜ್ ಮಾಡೋದೇ ಆಗೋಗ್ಬಿಡುತ್ತೆ. ಆ ಬಟ್ಟೆ ಈ ಬಟ್ಟೆ ಈ ಬಟ್ಟೆ ಆ ಬಟ್ಟೆ. ಆಮೇಲೆ ಏನಾದರೂ ಆ ಥರ ಬಾಕ್ಸ್ ಇದ್ದರೆ ಏನಾದರೂ ತುಂಬೋದು, ತೆಗಿಯೋದು, ಹಾಕೋದು. ಅವರಪ್ಪ ಟ್ರೈನಿಂಗ್ ಮಾಡಿಬಿಟ್ಟಿದ್ದಾರೆ. ಒಂದಿನ ಏನು ತುಂಬ ದಿನ ಈ ಥರ ತೆಗಿಯೋದು ಮತ್ತು ಅದ್ರೊಳಗೆ ಹಾಕೋದು, ತೆಗಿಯೋದು ಅದ್ರೊಳಗೆ ಹಾಕೋದು, ಆ ಥರ ಮಾಡ್ತಾಳೆ. ಹುಷಾರಾಗಿರ್ಬೇಕು, ನೋಡ್ಕೊಳ್ಳಿಲ್ಲ ಅಂದರೆ ಹಂಗೆ ಟಮಕ್ ಅಂತ ಬಾಯಿಗೆ ಹಾಕ್ಕೊಂಬಿಟ್ಟಿರ್ತಾಳೆ. ಹೇಳ್ಬೇಕಂದ್ರೆ ಹುಷಾರಿರಬೇಕು. ಈ ಬೆಂಗಳೂರಲ್ಲಿ ಅದು ಯಾವಾಗ ಬಿಸಿಲು ಬರುತ್ತೋ ಅದು ಯಾವಾಗ ಮಳೆ ಬರುತ್ತೋ ಅನ್ನೋದೇ ಗೊತ್ತಾಗಲ್ಲ. ಸರಿ ಅಂತೇಳ್ಬಿಟ್ಟು ನಿನ್ನೆ ರಾತ್ರಿ ಬಟ್ಟೆ ತೊಳೆದು ಹಾಕಿದ್ದೆ. ಇವತ್ತು ಮಧ್ಯಾಹ್ನದವರೆಗೂ ಬಿಸಿಲು ಬಂತು. ಮತ್ತು ಇವತ್ತು ಬೆಡ್ಶೀಟ್ಗಳನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಸೊ ಅವಳು ಅಲ್ಲೇ ಆಟ ಆಡ್ತಿದ್ಲಲ್ವ, ಆಟ ಆಡ್ಕೊಂಡು ನೋಡ್ಕೊಂಡು ಬಟ್ಟೆ ಮಡ್ಚ್ಕೊಳ್ಳೋಣ ಅಂತ ಮಡ್ಚ್ತಿದ್ದೀನಿ. ಅವಳು ಟ್ರೈ ಮಾಡ್ತಿದ್ದಾಳೆ ಮೇಲೆ ಹೋಗೋದಕ್ಕೆ. ಮೇಲೆ ಹತ್ಕೊಂಡು ಅದು ಯಾವಾಗ ಹೋಗೋಕೆ ಶುರು ಮಾಡ್ತಾಳೋ ಅದೇನು ಕತೆನೋ. ಅವರಪ್ಪ ಮಲ್ಕೊಂಬಿಟ್ಟಿದ್ರು, ಅವರಪ್ಪನ ಹತ್ರ ಹೋಗೋಕೆ ಹೋಗ್ತಿದ್ದಾಳೆ. ಅವ್ರು ಗೊರಕೆ ಹೊಡಿತಿದ್ರೆ ಇವಳು ಹೋಗಿ ಏಳ್ಸೋದು ಏಳ್ಸೋದಾಯ್ತಾ, ಅವ್ರು ಎದ್ದಾಳಂಗೆ ಇಲ್ಲ ಬೇಕು ಬೇಕಂತ ನನ್ನ ನೋಡ್ಕೊಳಕ್ಕೆ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಬೇಜಾರಾಯಿತು, ಮಾತಾಡಲಿಲ್ವಲ್ಲ ಅಂತ ಬಂದು ಕೂತ್ಕೊಂಡು ಅವಳು ಬಿಬ್ಬಿದೆಯಲ್ಲ ಆಟ ಊಟ ಮಾಡಿಸೋದು ಅದನ್ನು ಹಾಕೊಂಡು ಕೂತ್ಕೊಂಡು ಆಟ ಆಡ್ತಿದ್ದಾಳೆ. ಹೆಂಗೋ ಒಂದೊಂದು ಸತಿ ಕೆಲಸ ಮಾಡ್ಕೊಳ್ಳೋಕೆ ಹೋಗ್ತಾಳೆ.
ನಿಮಗೆ ಹೇಳಿದ್ನಲ್ವ ಫ್ರೆಂಡ್ಸ್, ನಾನು ಡ್ರೆಸ್ನ ಶೇರ್ ಮಾಡ್ತೀನಿ ಅಂತೇಳಿ. ಆ್ಯಕ್ಚುಲಿ ನನಗೆ ಪರ್ಪಲಲ್ಲಿ ಲೈಟ್ ಲ್ಯಾವೆಂಡರ್ ಆಗಲಿ, ಲೈಟ್ ಕಲರ್ ಆಗಲಿ, ಪರ್ಪಲಲ್ಲಿ ಸ್ಯಾರಿ ಆ್ಯಂಡ್ ಡ್ರೆಸ್ ಆಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ನನಗೆ ತುಂಬ ಅಂದರೆ ತುಂಬಾ ಇಷ್ಟ.
ಈ ನಡುವೆ ಬಿಟ್ಬಿಟ್ಟಿದೆ ಡ್ರೆಸ್ಗಳು ತೊಗೊಳೋದು, ಬಟ್ ಇದು ಅತಿ ಕಡಿಮೆ ಬೆಲೆಗೆ ಸಿಕ್ತು ನನಗೆ. ಸೊ ಹಾಗಾಗಿ ದುಪ್ಪಟ, ವೇಲು ಆ್ಯಂಡ್ ಡ್ರೆಸ್ಸು ಕೂಡ ಸಿಕ್ತು. ಸೊ ಹಾಗಾಗಿ ನಾನು ತೊಗೊಂಡಿದ್ದೀನಿ. ಇದರ ಲಿಂಕ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಇದನ್ನು ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಇದನ್ನು ಲಿಂಕ್ನ ಹಾಕಿರ್ತೀನಿ. ಸೊ ನೀವು ಕ್ಲಿಕ್ ಮಾಡಿ ಅಲ್ಲಿ ನನ್ನನ್ನು ಜಾಯ್ನ್ ಆಗಿ ಲಿಂಕ್ನ ನೀವು ಡೈರೆಕ್ಟಾಗಿ ಕೇಳಬಹುದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಡ್ರೆಸ್ಸು ತುಂಬ ಚೆನ್ನಾಗಿದೆ, ವೇರ್ ಮಾಡಿದಾಗಲೂ ಕೂಡ ತೋರಿಸ್ತೀನಿ ಹೇಗಿದೆ ಅನ್ನೋದನ್ನು. ಸೊ ಮೀಶೋಲಿ ನಾನು ಅಷ್ಟು ಪರ್ಚೇಸ್ ಮಾಡ್ತಿರ್ಲಿಲ್ಲ, ಈ ನಡುವೆ ಪರ್ಚೇಸ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ 3/4 ಇದೆ, ಮತ್ತು ಫಿಟ್ಟಿಂಗ್ ಎಲ್ಲ ಏನೋ ಅವಶ್ಯಕತೆ ಇಲ್ಲ, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗೇ ಇದೆ. ಸೊ ಸೈಡ್ ಓಪನ್ ಇದೆ, ಇವಾಗ ಫೀಡ್ ಮಾಡೋದಕ್ಕಾಗಲಿ ಅಥವಾ ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ದುಪ್ಪಟ್ಟನೂ ಅಷ್ಟೇ ಜಾರ್ಜೆಟ್ ಥರ ಬರುತ್ತಲ್ವ, ಆ ಥರ ದುಪ್ಪಟ್ಟಲ್ಲೂ ಕೂಡ ವರ್ಕ್ ಇದೆ. ಸೊ ನೀವು ನೋಡ್ತಿರ್ಬೋದು, ವೇರ್ ಮಾಡಿ ಕೂಡ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಸೊ ಪ್ಯಾಂಟ್ ಬಂದು ಪ್ಲಾಜೋ ಬರುತ್ತಲ್ವ, ಪ್ಲಾಜೋ ಸೆಟ್ ಆ ಥರ ಬಂದಿದೆ. ಸೊ ಇದು ಕೂಡ ಅಷ್ಟೇ ಕಂಫರ್ಟಬಲ್ ಆಗಿದೆ. ನನಗಂತೂ ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು. ಸೊ ಅದೇ ನಿಮ್ಗೆ ಹೇಳ್ತಿದ್ದೀನಲ್ವ, ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡಿ, ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಲಿಂಕನ್ನು ನಿಮಗೆ ಶೇರ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಬೈ ಮಾಡಬಹುದು. ಇದ್ರ ಜೊತೆಗೆ ಒಂದು ಜ್ಯುವೆಲ್ರಿ ಸೆಟ್ಟು ಕೂಡ ಆರ್ಡರ್ ಮಾಡಿದ್ದೀನಿ. ಜ್ಯುವೆಲ್ರಿ ಸೆಟ್ಟು ಕೂಡ ನಾನು ಇದರಲ್ಲಿ ಹಾಕಿ ತೋರಿಸ್ತೀನಿ ಆಮೇಲೆ. ಸೊ ಹಾಗೆಯೇ ಇವಾಗ ತೋರಿಸ್ತೀನಿ.
ಏನಂದರೆ ಲೇಡೀಸ್ಗಳಿಗೆ ಎಷ್ಟೇ ಗೋಲ್ಡ್ ಇರಲಿ ಏನೇ ಇರಲಿ, ಆದರೂ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಬೇಕನ್ನೋದು ಒಂಥರ ಏನೋ ಖುಷಿ ಇರುತ್ತಲ್ವ. ಬ್ಯಾಂಗಲ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಆ ಥರ. ಸೊ ನನಗೂ ಅದೇ ಥರನೇ ಆಸೆ. ಎಲ್ಲದಕ್ಕೂ ಗೋಲ್ಡ್ ಜ್ಯುವೆಲ್ರಿನ ಅರೇಂಜ್ ಮಾಡೋದು ತುಂಬಾ ಕಷ್ಟ ಇವತ್ತಿನ ರೇಟಲ್ಲಿ. ಸೊ ಈ ಥರನೇ ಯಾವಾಗಾದರೂ ರೇರಾಗಿ ಯೂಸ್ ಮಾಡ್ಬೋದಲ್ವ. ಸೊ ಹಾಗಾಗಿ ಆ ಡ್ರೆಸ್ಗೆ ಅಂಥೇಳಿ ಈ ಸರನ ತರಿಸಿದ್ದೀನಿ. ಮಣಿ ಇದೆ, ಇದೊಂಥರ ಡಿಫ್ರೆಂಟಾಗಿ ಮಣಿ ಇದೆ. ಮತ್ತು ಮಧ್ಯದಲ್ಲಿ ಮುತ್ತಿನ ಥರ ಬಂದ್ಬಿಟ್ಟು ಸ್ಟೋನ್ ಬ್ಲೂ ಕಲರ್ ಇದೆ. ಸೊ ಇದು ಚೋಕರ್ ಅಂತ ಅಂತಾರಲ್ವ, ಆ ಥರ ಸೆಟ್ಸು ಬೀಡ್ಸ್ದು. ಓಲೆ ನೋಡಿ ಈ ಥರ ರೌಂಡ್ ತುಂಬ ಚೆನ್ನಾಗಿ ಬಂದಿದೆ, ಏನೋ ಒಂಥರ ಡಿಫ್ರೆಂಟಾಗಿ. ಸೊ ಹಾಗಾಗಿ ಇದು ನನಗೆ ಹಬ್ಬಕ್ಕೆ ನಾನು ತೊಗೊಂಡಿದ್ದಂಥ ಡ್ರೆಸ್ ಅಂತ ಹೇಳ್ಬೋದು. ಸ್ಯಾರಿ ಎಲ್ಲ ನಾನು ಅಷ್ಟು ಇವಾಗ ವೇರ್ ಮಾಡ್ತಾನೇ ಇಲ್ಲ, ಮಾಡೋದು ಇಲ್ಲ. ಸುಮ್ಮನೆ ಇಡೋದ್ರ ಬದಲು ಅಟ್ಲೀಸ್ಟ್ ಈ ಥರ ನಾರ್ಮಲ್ ಡ್ರೆಸ್ಸಸ್ಗಳನ್ನ ತೊಗೊಂಬಿಟ್ರೆ ನಾನು ವೇರು ಮಾಡ್ಬೋದು ಆ್ಯಂಡ್ ಯೂಸು ಕೂಡ ಆಗುತ್ತೆ.
ಸೊ ವೇರ್ ಮಾಡಿಕೊಂಡೆ ಡ್ರೆಸ್ ಆ್ಯಂಡ್ ಇದನ್ನು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ಆ್ಯಂಡ್ ಎರಡಕ್ಕೂ ಮ್ಯಾಚ್ ಆಗಿದೆ. ಇಯರಿಂಗ್ಸ್ ಆಗ್ಬೋದು, ಇದಕ್ಕೆ ತುಂಬ ಹಾಕೋಡಾಗೂ ಕಾಣಿಸ್ತಾ ಇಲ್ಲ, ತುಂಬ ಡಿಫ್ರೆಂಟಾಗಿ ಎಲಿಗೆಂಟಾಗಿ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇಯರಿಂಗ್ಸು ಅಷ್ಟೇ ಏನೋ ಒಂಥರ ದೊಡ್ಡದಾಗಿರೋದ್ರಿಂದ ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಇಷ್ಟ ಆಗಿದರೆ ಕಮೆಂಟಲ್ಲಿ ಚೆನ್ನಾಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. ಸೊ ಡ್ರೆಸ್ ಅಂತೂ ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು.
ಪಾಕೆಟ್ ಕೂಡ ಕೊಟ್ಟಿದ್ದಾರೆ ಪ್ಯಾಂಟ್ಗೆ, ಏನಾದರೂ ಫೋನ್ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ.
ಇರು ಒಂದು ನಿಮಿಷ ಬಾಯ್ಲಿ. ಅಮ್ಮ ಮತ್ತೆ ಜೊಜ್ಜೋ ಮಾಡೋದು ಹೆಂಗೆ? ಹಂಗೆ ಜೊಜ್ಜೋ ಮಾಡೋದ? ಅಯ್ಯೋ, ದಿಮ್ಮೇಲಿಂದ ಕೆಳಗೆ ಮಂಕಂದಲ್ಲ. ಹಾಂ, ದಿಮ್ಮೇಲಿಂದ ಕೆಳಗೆ ಪಚ್ಚಂದಲ್ಲ. ದಿಮ್ಮೇಲೆ ಮಲ್ಕೋ, ಪಿಲ್ಲೋ ಮೇಲೆ ಬೈಲಿ. ಎಲ್ಲಿಗೆ ಓಡ್ತಿದ್ಯಾ? ಪಿಲ್ಲೋ ಮೇಲೆ ಮಲ್ಗೋ, ಪಿಲ್ಲೋ ಮೇಲೆ ಹಿಂಗೆ, ಪಿಲ್ಲೋ ಮೇಲೆ ಮಲ್ಗ. ಮತ್ತಿದ್ಯಾ? ನಿದ್ದೆ ಮಾಡೋದ್ರೆ ನನ್ನೇ ನಿದ್ದೆ ಮಾಡಿಸ್ತೀಯ ನೀನು. ಜೋ ಜೋ ಲಾಲಿ ರಾಜಾ ಕುಮಾರಿ. ನನ್ನ ಮಂಗಿಸ್ತಿದ್ದೀನಿ, ನೀನು ಮಂಕ ಅಂದರೆ ನನ್ನ ಮೂಗು ಹೋಯ್ತು ಬತ್ತು ದೇವ್ರೇ. ಹಾಂ, ಉಫ್. ಜೋ ಜೋ ಲಾಲಿ ರಾಜಾ ಕುಮಾರಿ. ಅಮ್ಮ ಅಮ್ಮ ಹಿಂಗೆ ಮಂಗ್ಸೋದು ನಾನು ತತ್ತೋತೀನಿ. ನಿನ್ನೆ ಹಿಂಗೆ ಮಂಗ್ಸೋದು, ನೀನೇ ನಿನ್ನೆ ಮಂಗಿಸ್ಬೇಕು. ನೀನು ಅಮ್ಮ ಮಂಗ್ಸಕ್ಕೆ ಬರ್ತಾಳೆ ಹಿಂಗೆ. ಜೋ ಜೋ ಲಾಲಿ ರಾಜಾ ಕುಮಾರಿ. ಅಬ್ಬ ಪಪ್ಪ, ನಾನು ಇಷ್ಟೊತ್ತವರೆಗೂ ಅಮ್ಮ ಬೇಕು, ಈಗ ಪಪ್ಪ. ನೋ ಪಪ್ಪ, ಪಪ್ಪ ಬರಬೇಡ ಕಣ ಪಾಪ, ಅಲ್ಲೇ ಇರೋ ಪಾಪ. ಏನು ಮಾಡ್ತಾಳೆ ನೋಡೋಣ. ಬರುತ್ತೆ ಬಾ, ಪಪ್ಪನೂ ಬರುತ್ತೆ ಇಲ್ಲಿ ಪಾಚಳತ್ತೆ. ಪಪ್ಪನೂ ಜೊಜೊ ಮಾಡ್ಸು. ಪಪ್ಪ ಜೊಜೋ ಲಾಲಿ ಜೊಜೋ.
ಸೊ ಅದಾದಮೇಲೆ ಸ್ವಲ್ಪ ಆಚೆ ಹೋದ್ವಿ ಹಬ್ಬದ ದಿನಕ್ಕೆ ಹೂ ತೊಗೊಬರೋಕ್ಕೆ ಹಬ್ಬಕ್ಕೆ ಅಂಥೇಳಿ. ಸೊ ತಂದು ಈ ಸರಿ ಕಟ್ಕೊಳ್ಳೋಣ, ಸುಮ್ಮನೆ ಮಾರೆಲ್ಲ ತೊಗೊಂಡು ಹೋಗೋದಕ್ಕೆ ಟೈಮ್ ಇದ್ದಾಗ ಅಂಥೇಳಿ ತೊಗೊಂಬಂದಿದ್ದೀನಿ. ಸೊ ಟೈಮ್ ಇದ್ದಾಗ ಸ್ವಲ್ಪ ಕಟ್ಕೊಂಡ್ರೆ ಮನೇಲಿ ಸುಮ್ಮನೆ ಮನಿನೂ ಸೇವು ಆ್ಯಂಡ್ ಜಾಸ್ತಿನೂ ಏನು ಈ ಸರಿ ನನಗೆ ಹಬ್ಬಕ್ಕೆ ಈ ಹಬ್ಬಕ್ಕಿನ ಅವಶ್ಯಕತೆ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕಾದರೆ ಜಾಸ್ತಿ ಹಾಕ್ತೀನಿ. ಹೂ ಕೂಡ ತೊಗೊಂಬಂದೆಲ್ಲ ಇಟ್ಕೊಂಡು ಇದು ಮಾಡ್ತಾಯಿದ್ದೀನಿ. ಹಂಗೂ ಹಿಂಗೂ ಆಡಿ ನೈಟ್ ಆಗೋಯಿತು. ಅವಳಿಗೆ ಇವತ್ತು ಸಿಹಿ ಕುಂಬಳಕಾಯಿ ರೈಸ್ ದಾಲ್ ಹಾಕ್ಬಿಟ್ಟು ಕೈಲೇ ಸ್ಮ್ಯಾಶ್ ಮಾಡಿ ಊಟ ಮಾಡಿಸ್ತಾಯಿದ್ದೀನಿ. ಇವರಿಬ್ಬರು ಅಣ್ಣ ತಂಗಿ ಆಟ ನೋಡಿ. ಇವಳು ಏನು ಗೊತ್ತ ಎಷ್ಟು ಗುಳಿಕೋತಾಳೆ ಅವನಿಗೆ. ಏನಾದರೂ ಮಾಡಿದ್ರೆ ಮಾಡ್ತಾನೆ ಇರು ಮಾಡ್ತಾನೆ ಇರು ಅಂತಾಳೆ. ಅವನಿಗೂ ಸಾಕಾಗೋಗುತ್ತೆ. ಒಂದು ಸೊಂಟಕ್ಕೆ ದಾರ ಕಟ್ಕೊಂಡು ಅದ್ರೊಳಗೆ ಕೂರಿಸ್ಕೊಂಡು ಎಳ್ಕೊಂಡು ಹೋಗ್ತಿದ್ದೆ. ಅವ್ನಿಗೇನು ಗೊತ್ತಾ, ಒಂದು ಕಡೆ ಕೂತ್ಕೊಂಡು ಆಡ್ಬೇಕು, ಅವ್ನಿಗೂ ಎಳ್ಕೊಂಬಂದು ಎಳ್ಕೊಂಬಂದು ಸಾಕಾಗುತ್ತೆ. ಹಂಗಾಗಿ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಸೊ ಹೋಪ್ ನಿಮಗೆ ಡ್ರೆಸ್ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ. ಸೊ ನೀವೇನಾದರೂ ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡ್ತಿಲ್ಲ ಅಂದರೆ ನನ್ನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಬಯೋಲ್ಲೂ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಅಲ್ಲಿ ನೀವು ಲಿಂಕ್ನ ಈಸಿಯಾಗಿ ತೊಗೋಬೋದು. ಲಿಂಕ್ನ ಶೇರ್ ಮಾಡ್ತೀನಿ. ಸೊ ನೀವು ಅದನ್ನು ಡೈರೆಕ್ಟಾಗಿ ಹೋಗಿ ಬೈ ಮಾಡ್ಬೋದು. ಸೊ ನೀವೇನಾದರೂ ಇನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಅಪ್ಡೇಟ್ಗಳನ್ನ ಬೇಗ ಬೇಗ ಅದರಲ್ಲಿ ನಾನು ಆ್ಯಡ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಅದರಲ್ಲಿ ಡ್ರೆಸ್ಗಳ ಲಿಂಕ್ ಆಗಿರ್ಬೋದು, ನಾನು ಏನಾದರೂ ಪರ್ಚೇಸ್ ಮಾಡಿದ್ದೆಲ್ಲ ನಾನು ಶೇರ್ ಮಾಡ್ತಾಯಿರ್ತೀನಿ. ಸೊ ಇದರಲ್ಲಿ ಲಿಂಕ್ನ ಹಾಕಿದ್ರೆ ನಿಮಗೆ ಇದಾಗುತ್ತೆ. ಸೊ ಅದರಲ್ಲಾದರೆ ಈಸಿಯಾಗುತ್ತೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.